ಆಹಾರ ಇಲಾಖೆಯ ಮಾನ್ಯ ಆಯುಕ್ತರು ಹಾಗೂ ಮುಖ್ಯ ಲೆಕ್ಕಾಧಿಕಾರಿಗಳಿಗೆ ಭೇಟಿಯಾಗಿ ಮನವಿ. ಹೌದು, ದಿನಾಂಕ 10-2-2025ರಂದು ಬೆಳಗಾವಿ ಪಡಿತರ ವಿತರಕರ ಸಂಘದ ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಶ್ರೀ ಮಹಾದೇವಪ್ಪ ಕಾಮಣ್ಣವರ್ ಇವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಆಹಾರ ಇಲಾಖೆಯ ಮಾನ್ಯ ಆಯುಕ್ತರು ಹಾಗೂ ಮುಖ್ಯ ಲೆಕ್ಕಾಧಿಕಾರಿಗಳಿಗೆ ಭೇಟಿಯಾಗಿ 2018ರಿಂದ ಬರದೇ ಇರತಕ್ಕಂಥ EKYC ಹಣ ಹಾಗೂ OTP ಮತ್ತು ಫೆಬ್ರವರಿ 2024 ಹಾಗೂ ಮಾರ್ಚ್ 2024 ಮತ್ತು ಡಿಸೆಂಬರ್ 2024 ಮತ್ತು ಜನವರಿ 2025ನೇ ತಿಂಗಳ ಕಮಿಷನ್ ಹಣವನ್ನು ಬೇಗನೆ ಬಿಡುಗಡೆ ಮಾಡುವಂತೆ ಮನವಿ ನೀಡಿದರು. ಮಾನ್ಯ ಆಯುಕ್ತರು ಮನವಿಗೆ ಸ್ಪಂದಿಸಿ ಈ ವಿಷಯದ ಬಗ್ಗೆ ಬೇಗನೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿರುತ್ತಾರೆ. ಅದೇ ರೀತಿಯಾಗಿ ಮುಖ್ಯ ಲೆಕ್ಕಾಧಿಕಾರಿಗಳು ಈಗಾಗಲೇ ಡಿಸೆಂಬರ್ 2024ನೇ ತಿಂಗಳ ಕಮಿಷನ್ ಹಣ ಬಿಡುಗಡೆ ಮಾಡಿದ್ದು, ಜನವರಿ 2025ನೇ ತಿಂಗಳ ಕಮಿಷನ್ ಹಣವನ್ನು ಒಂದು ವಾರದ ಒಳಗೆ ಬಿಡುಗಡೆ ಮಾಡುವುದಾಗಿ ಹೇಳಿದರು. ಅದರಂತೆ ಫೆಬ್ರವರಿ 2024 ಮತ್ತು ಮಾರ್ಚ್ 2024ನೇ ತಿಂಗಳ ಕಮಿಷನ್ ಹಣವನ್ನು ಬೇಗನೆ ಬಿಡುಗಡೆ ಮಾಡುವುದಾಗಿ ತಿಳಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ಪಡಿತರ ವಿತರಕರ ಸಂಘದ ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಶ್ರೀ ಮಹಾದೇವಪ್ಪ ಕಾಮಣ್ಣವರ್, ಜಗದೀಶ್ ನರಸನ್ನವರ್, ಶೋಭಾ ಪಾಟೀಲ್, ಸಂತೋಷ್ ಕಟ್ಟಿಮನಿ, ಮಲ್ಲಪ್ಪ ಕಿತ್ತೂರ್, ಸೋಮಲಿಂಗ ಕಾಮಣ್ಣವರ್ ಉಪಸ್ಥಿತರಿದ್ದರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ NEWS90 KANNADA ವಾಹಿನಿ. ಇದು ಜನರ ಮನಸ್ಸಿನ ವಾಹಿನಿ.